ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇಡೀ ದೇಶ ನಿಧಾನಕ್ಕೆ ಎಲೆಕ್ಷನ್ ಮೋಡ್ಗೆ ಬರ್ತಾ ಇದೆ. ಕಾರಣ, ಲೋಕಸಭಾ ಚುನಾವಣೆ ಅತ್ಯಂತ ಸನಿಹದಲ್ಲಿದೆ. ಈ ಬಾರಿಯ ಲೋಕಸಭಾ ಚುನಾವಣೆ ಇನ್ನಿಲ್ಲದಂತಹ ಕುತೂಹಲವನ್ನ ಮೂಡಿಸ್ತಾ ಇದೆ. ಒಂದು ಕಡೆಯಿಂದ NDA ಮೈತ್ರಿಕೂಟ, ಆ NDA ಮೈತ್ರಿಕೂಟವನ್ನ ಎದುರಿಸೋದಿಕ್ಕೆ INDIA ಮೈತ್ರಿಕೂಟವನ್ನ ರಚನೆ ಮಾಡಿಕೊಳ್ಳಲಾಗಿದೆ. ಬಹುತೇಕ ಪ್ರತಿಪಕ್ಷಗಳು ಈ ಮೈತ್ರಿಕೂಟದಲ್ಲಿದ್ದಾವೆ. ಆದರೆ ಈ INDA ಮೈತ್ರಿಕೂಟಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಿಂದಲೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಚುನಾವಣೆ ಬರುವವರೆಗೂ ಕೂಡ INDA ಮೈತ್ರಿಕೂಟ ಹಾಗೆ ಇರುತ್ತಾ, ಈಗಿರುವಂತ ಎಲ್ಲಾ ಪ್ರತಿಪಕ್ಷಗಳು ಕೂಡ ಆ ಮೈತ್ರಿಕೂಟದೊಳಗಡೆ ಇರ್ತಾವ ಅಥವಾ ಭಿನ್ನಾಭಿಪ್ರಾಯದಿಂದಾಗಿ ಹೊರ ಹೋಗುವಂತ ಸಾಧ್ಯತೆ ಇದೆಯಾ ಅಂತ ಇಂತಹ ಚರ್ಚೆ ನಡೆಯುವಂತ ಸಂದರ್ಭದಲ್ಲೇ INDA ಮೈತ್ರಿಕೂಟಕ್ಕೆ ಆರಂಭಿಕ ಸಮಸ್ಯೆ ಎದುರಾಗಿದೆ ಅಥವಾ ಆರಂಭದಲ್ಲೇ ಪ್ರಮುಖವಾದಂಥ ಬಿರುಕೊಂದು ಕಾಣಿಸಿಕೊಂಡಿದೆ. INDA ಮೈತ್ರಿಕೂಟದಲ್ಲಿ ಪ್ರಮುಖ ನಾಯಕರು ಯಾರು ಅಂದ್ರೆ ತಟ್ಟಂತ ನಮ್ಮ ಕಣ್ಮುಂದೆ ಬರೋದು ಈ mamta banerjee, ನಿತೀಶ್ ಕುಮಾರ್, ಅರವಿಂದ್ ಕೇಜ್ರಿವಾಲ್, rahul Gandhi ಅಂಡ್ ಕಾಂಗ್ರೆಸ್ನ ಒಂದಷ್ಟು ನಾಯಕರು, ಇವರೆಲ್ಲರೂ ಕೂಡ ನಮ್ಮ ಕಣ್ಣು ಮುಂದೆ ಬರ್ತಾ ಇದ್ರು. ಅದರಲ್ಲೂ ಕೂಡ mamta banerjee, ನಿತೀಶ್ ಕುಮಾರ್ ಇವರೆಲ್ಲರೂ ಕೂಡ ಈ ಮೈತ್ರಿಕೂಟದಲ್ಲಿ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ರು. ಆದ್ರೆ ಈಗಾಗಿರುವಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ಆ ಮೈತ್ರಿಕೂಟದಿಂದ ಪ್ರಮುಖ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂತಹ mamta banerjee ಹೆಚ್ಚು ಕಡಿಮೆ ಹೊರಗಡೆ ಬಂದಿದ್ದಾರೆ, ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಸಾಕಷ್ಟು ದಿನಗಳಿಂದ ಚರ್ಚೆ ನಡೀತಾ ಇತ್ತು, mamta banerjee ಈ ಮೈತ್ರಿಕೂಟದಿಂದ ಹೊರಗಡೆ ಬರಬಹುದು ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಅಂತ. ಈ ಚರ್ಚೆ ನಡೆಯುವಂತ ಸಂದರ್ಭದಲ್ಲೇ mamta banerjee ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಯಾವ ಮೈತ್ರಿಕೂಟವೂ ಇರೋದಿಲ್ಲ, ಕೇವಲ TMC ಮಾತ್ರ ಬಿಜೆಪಿಯನ್ನ ಎದುರಿಸುತ್ತೆ, ಉಳಿದಂತೆ ದೇಶದಲ್ಲಿ INDA ಮೈತ್ರಿಕೂಟ ಇರುತ್ತೆ, ಆದರೆ ನಮ್ಮ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಮೈತ್ರಿಕೂಟ ಇರೋದಿಲ್ಲ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಕಾಂಗ್ರೆಸ್ಗೆ ಬಿಗ್ ಶಾಕ್ ನೀಡಿದ್ದಾರೆ. ಮೈತ್ರಿಕೂಟಕ್ಕೂ ಕೂಡ ಬಹುದೊಡ್ಡ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಇಂತಹ ಸಮಸ್ಯೆ ಯಾಕಾಯ್ತು, ಏನೆಲ್ಲ ಬೆಳವಣಿಗೆ ಆಗ್ತದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಮೈತ್ರಿಕೂಟ ಆದಾಗ ಪ್ರಮುಖವಾಗಿ ಸಮಸ್ಯೆ ಆಗೋದೇನಪ್ಪಾ ಅಂದ್ರೆ ಈ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ. ಈ ಮೈತ್ರಿಕೂಟದ ಯಾವುದಾದ್ರೂ ಒಂದು ದೊಡ್ಡ ಪಕ್ಷ ಇತ್ತು ಅಂತಾದ್ರೆ, ಉದಾಹರಣೆಗೆ ಕಾಂಗ್ರೆಸ್ ಇತ್ತು ಅಂತಾದ್ರೆ, ಕೆಲವೊಂದು ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ಅಂತಹ ಸಮಸ್ಯೆ ಇಲ್ಲ. ಆದ್ರೆ ಇನ್ನೊಂದಷ್ಟು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಸ್ಟ್ರಾಂಗ್ ಆಗಿದ್ದಾವೆ. ಆ ಪ್ರಾದೇಶಿಕ ಪಕ್ಷಗಳು ಕಾಂಗ್ರೆಸ್ ಎದುರುಗಡೆ ತಲೆಬಾಗೋದಿಕ್ಕೆ ರೆಡಿ ಇರೋದಿಲ್ಲ. ಈ ಪ್ರಾದೇಶಿಕ ಪಕ್ಷಗಳ ಎದುರುಗಡೆ ಕಾಂಗ್ರೆಸ್ ತಲೆಬಾಗೋದಿಕ್ಕೆ ರೆಡಿ ಇರೋದಿಲ್ಲ. ಆಗ ಸೀಟು ಹಂಚಿಕೆಯಲ್ಲಿ ಒಂದಷ್ಟು ಸಮಸ್ಯೆ ಎದುರಾಗುತ್ತೆ, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಇದೀಗ ಪಶ್ಚಿಮ ಬಂಗಾಳದಲ್ಲೂ ಆಗಿದ್ದು ಕೂಡ ಅದೇ. ಪಶ್ಚಿಮ ಬಂಗಾಳದ ವಿಚಾರವನ್ನು ಗಮನಿಸೋದಾದ್ರೆ ಅಲ್ಲಿರೋದು 42 ಲೋಕಸಭಾ ಸೀಟು. ಕಳೆದ ಬಾರಿಯ ಎಲೆಕ್ಷನ್ ರಿಸಲ್ಟ್ ಗಮನಿಸಿದಾಗ ಬಿಜೆಪಿಯಲ್ಲಿ ಒಳ್ಳೆ ಸಾಧನೆಯನ್ನ ಮಾಡಿತ್ತು. TMC 22 ಸ್ಥಾನಗಳನ್ನು ಗೆದ್ಕೊಂಡ್ರೆ ಪ್ರಬಲವಾದಂಥ ಪೈಪೋಟಿಯನ್ನು ಕೊಟ್ಟಂತ ಬಿಜೆಪಿ 12 ಸ್ಥಾನವನ್ನ ಗೆದ್ಕೊಂಡಿತ್ತು. ಒಂದು ಕಾಲದಲ್ಲಿ ಅಲ್ಲಿ ತಕ್ಕ ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ದಂಥ ಕಾಂಗ್ರೆಸ್ ಕೇವಲ 2 ಸ್ಥಾನಗಳಿಗೆ ಸೀಮಿತಗೊಂಡಿತ್ತು.
2014ರಲ್ಲಿ 4, 2019ರ ಚುನಾವಣೆಯಲ್ಲಿ ಕೇವಲ 2 ಸ್ಥಾನಗಳನ್ನು ಮಾತ್ರ ಗೆದ್ದುಕೊಂಡಿತ್ತು. ಹೀಗಾಗಿ ಈ ಬಾರಿ ಸೀಟು ಹಂಚಿಕೆಯ ಚರ್ಚೆ ಬಂದಾಗ ಕಾಂಗ್ರೆಸ್ ಅಲ್ಲಿ ಬರೋಬ್ಬರಿ 12 ಸೀಟುಗಳನ್ನ ಕೇಳಿತ್ತು, ನಮಗೆ 12 ಸ್ಥಾನವನ್ನ ಬಿಟ್ಕೊಡಿ ಅಂತ. ಆದ್ರೆ TMC 12 ಸ್ಥಾನವನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ನೀವು ಕಳೆದ ಬಾರಿ ಗೆದ್ದಿದ್ದು ಕೇವಲ 2 ಸ್ಥಾನ ಮಾತ್ರ, ಆ 2 ಸ್ಥಾನವನ್ನ ಮಾತ್ರ ನಾವು ಬಿಟ್ಕೊಡೋದಕ್ಕೆ ರೆಡಿ ಇದ್ದೇವೆ ಅಂತ mamta banerjee ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಆಗ ಪಶ್ಚಿಮ ಬಂಗಾಳದ ಕಾಂಗ್ರೆಸ್ನ ಪ್ರಮುಖ ನಾಯಕ ಅಧೀರ್ ರಂಜನ್ ಚೌಧರಿ TMC ವಿರುದ್ಧವೇ ತಿರುಗಿ ಬಿದ್ದಿದ್ರು. ನಾವು ದೊಡ್ಡ ಪಕ್ಷ, ನಿಮ್ಮ ಎದುರುಗಡೆ ಸೀಟಿಗೋಸ್ಕರ ಭಿಕ್ಷೆ ಬೇಡೋದಕ್ಕೆ ರೆಡಿ ಇಲ್ಲ, ಅಥವಾ ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇಲ್ಲ, ನಾವು ಕೂಡ ಏಕಾಂಗಿಯಾಗಿ ಸ್ಪರ್ಧೆ ಮಾಡುವಂತ ತಾಕತ್ತನ್ನ ಹೊಂದಿದ್ದೇವೆ, ಹಾಗೆ ಹೀಗೆ ಅನ್ನುವಂಥ ಮಾತನ್ನ ಹೇಳಿದ್ರು. ಅಧೀರ್ ರಂಜನ್ ಚೌಧರಿಗೆ TMCಯ ಒಂದಷ್ಟು ನಾಯಕರು ತಿರುಗೇಟನ್ನ ಕೊಟ್ಕೊಂಡು ಬರ್ತಾನೆ ಇದ್ರು. ಆದ್ರೆ ಇದನ್ನ rahul Gandhi ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. mamta banerjee ಈಗಲೂ ಕೂಡ ನಮಗೆ ಆಪ್ತರೆ, ನಾವೆಲ್ಲವನ್ನೂ ಕೂಡ ಸರಿ ಮಾಡ್ಕೊಂಡು ಹೋಗ್ತೀವಿ, ಅಧೀರ್ ರಂಜನ್ ಚೌಧರಿ ಮಾತು ಅಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳೋದಿಲ್ಲ, ಹೀಗೆ ಹೀಗೆ ಅಂತ ಹಾಗೆ ಹೀಗೆ ಅಂತ ಒಂದಷ್ಟು ತೇಪೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಬಹಳ ದಿನಗಳ ಕಾಲ ಆ ತೇಪೆ ಹಚ್ಚೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. mamta banerjee ಕಾಂಗ್ರೆಸ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಅವರು ಸಿಡಿದೇಳೋದಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ, ಒಂದು ಈ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಒಂದು ತಾರ್ಕಿಕ ವಾದಂತ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಕಾಂಗ್ರೆಸ್ ಹಠ ಹಿಡಿದು ಕುಳಿತಿದೆ, ನಮಗೆ 12 ಸ್ಥಾನ ಬೇಕು ಅಂತ ಹೇಳಿ mamta banerjee ಅಷ್ಟು ಸ್ಥಾನವನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಮತ್ತೊಂದು ಕಾರಣ, ಅಧೀರ್ ರಂಜನ್ ಚೌಧರಿ ನಿರಂತರವಾಗಿ TMC ವಿರುದ್ಧವೇ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಮತ್ತೊಂದು ಪ್ರಮುಖವಾದಂತಹ ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ ಭಾರತ್ ಜೋಡೋ ನ್ಯಾಯ ಯಾತ್ರೆ ಆರಂಭ ಆಗಿದೆ. ಆ ಯಾತ್ರೆ ಪಶ್ಚಿಮ ಬಂಗಾಳಕ್ಕೂ ಕೂಡ ಎಂಟ್ರಿ ಕೊಡುತ್ತೆ. ಆದ್ರೆ ಯಾತ್ರೆಗೆ ಸಂಬಂಧಪಟ್ಟ ಹಾಗೆ ಮಮತಾ ಬ್ಯಾನರ್ಜಿಗೆ ಒಂದು ಸಣ್ಣ ಮಾಹಿತಿಯನ್ನು ನೀಡಿಲ್ವಂತೆ. mamta banerjee ಹೇಳಿದ್ದಾರೆ, ಸೌಜನ್ಯಕ್ಕಾದ್ರೂ ನಮಗೆ ಮಾಹಿತಿಯನ್ನು ಕೊಡಬಹುದಿತ್ತು, ನಮಗೆ ಮಾಹಿತಿಯನ್ನು ಕೊಟ್ಟಿಲ್ಲ. ಇಂತಹ ಪಕ್ಷದ ಜೊತೆಗೆ ಮೈತ್ರಿ ಮಾಡ್ಕೊಂಡು ಹೋಗೋದಿಕ್ಕೆ ನಾವು ರೆಡಿ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯನ್ನ TMC ಏಕಾಂಗಿಯಾಗಿ ಎದುರಿಸುತ್ತೆ. ಅಧೀರ್ ರಂಜನ್ ಚೌಧರಿ ಕಾಂಗ್ರೆಸ್ನ ನಾಯಕ ಯಾರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ರು, ಅವರು ಸ್ಪರ್ಧಿಸುವಂತ ಕ್ಷೇತ್ರದಲ್ಲೂ ಕೂಡ ನಮ್ಮ ಕ್ಯಾಂಡಿಡೇಟ್ ಅನ್ನ ಹಾಕ್ತೀವಿ ಅಂತ mamta banerjee ಹೇಳಿದ್ದಾರೆ. ಈ ಮೂಲಕ mamta banerjee ಆ ಮೈತ್ರಿಯಿಂದ ಪೂರ್ಣ ಪ್ರಮಾಣದಲ್ಲಿ ಹೊರಗಡೆ ಬಂದಿದ್ದಾರೆ. ಕಾಂಗ್ರೆಸ್ಗೆ ಬಹುದೊಡ್ಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇದು ಪಶ್ಚಿಮ ಬಂಗಾಳದಲ್ಲಿ ಆಗಿರುವಂತಹ ಬೆಳವಣಿಗೆ. ಕಾಂಗ್ರೆಸ್ ನಾಯಕರು ಇನ್ನು ಮುಂದೆ ಮಮತಾ ಬ್ಯಾನರ್ಜಿಯನ್ನ ಸಮಾಧಾನ ಪಡಿಸುವಂತ ಪ್ರಯತ್ನ ಪಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಅಥವಾ ಇನ್ನು ಮೇಲೆ ಎಲ್ಲವನ್ನೂ ಕೂಡ ಸರಿಪಡಿಸ್ಕೊಂಡು ಹೋಗೋಣ ಎನ್ನುವಂಥ ಚರ್ಚೆ ನಡೆಯುವಂಥ ಸಾಧ್ಯತೆಯೂ ಕೂಡ ತೀರಾ ಕಡಿಮೆ ಇದೆ. ಯಾಕಂದ್ರೆ mamta banerjee ಬಹಿರಂಗವಾಗಿಯೇ ಈ ಘೋಷಣೆಯನ್ನ ಮಾಡಿ ಆಗಿದೆ. ಹೀಗಾಗಿ ಪಶ್ಚಿಮ ಬಂಗಾಳದ ಮೈತ್ರಿ ಮುಗಿದು ಹೋದಂತಹ ಕತೆ. ಇದು ಕೇವಲ ಪಶ್ಚಿಮ ಬಂಗಾಳಕ್ಕೆ ಮಾತ್ರ ಸೀಮಿತವಾಗುವ ಸಾಧ್ಯತೆ ಇಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಸಮಸ್ಯೆ ಉದ್ಭವ ಆಗಬಹುದು. ಅದಕ್ಕೆ ಕಾರಣ ಅಂದ್ರೆ ಮಹಾರಾಷ್ಟ್ರದ ವಿಚಾರ. ಅಲ್ಲಿ ಶಿವಸೇನೆಯ ಜೊತೆಗೆ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿದೆ, ಶಿವಸೇನೆ ಮತ್ತೆ NCP ಜೊತೆಗೆ, ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇದೀಗ ಶಿವಸೇನೆಯ ಪ್ರಮುಖ ನಾಯಕ ಸಂಜಯ್ ರಾವತ್, ಉದ್ಧವ್ ಠಾಕ್ರೆ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಂಜಯ್ ರಾವತ್. ಶಿವಸೇನೆ ಅಂದ್ರೆ ನಾವು ಈಗ ಎರಡು ಶಿವಸೇನೆ ಆಗಿದೆ, ಹೀಗಾಗಿ ಉದ್ಧವ್ ಠಾಕ್ರೆ ಶಿವಸೇನೆ ಅನ್ನೋದನ್ನ ಮೆನ್ಷನ್ ಮಾಡಬೇಕಾಗತ್ತೆ. ಸಂಜಯ್ ರಾವತ್ ಕೂಡ ಇದೀಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಹಾರಾಷ್ಟ್ರದಲ್ಲಿ ನಮ್ಮದೇ ದೊಡ್ಡ ಪಕ್ಷ, ಸೀಟು ಹಂಚಿಕೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ರಾಜಿ ಮಾಡ್ಕೊಳ್ಳೋದಿಲ್ಲ ಅಂತ. ಹೀಗಾಗಿ ಅಲ್ಲೂ ಕೂಡ ಕಾಂಗ್ರೆಸ್ಗೆ ಸಮಸ್ಯೆ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕೇವಲ ಅಲ್ಲಿ ಮಾತ್ರ ಅಲ್ಲ, ಪ್ರಾದೇಶಿಕ ಪಕ್ಷಗಳು ಸ್ಟ್ರಾಂಗ್ ಆಗಿರುವಂತ ಬೇರೆ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಸಮಸ್ಯೆ ಆಗಬಹುದು. ಉದಾಹರಣೆ ಕೊಡೋದಾದ್ರೆ ದೆಹಲಿ, ಪಂಜಾಬ್ನಲ್ಲಿ ಆಮ್ ಆದ್ಮಿ ಸ್ಟ್ರಾಂಗ್ ಆಗಿದೆ, ಕಾಂಗ್ರೆಸ್ನ ಎದುರುಗಡೆ ಅವರು ತಲೆಬಾಗೋದಿಲ್ಲ. ಯುಪಿಯಲ್ಲಿ SP, BSP strong ಆಗಿದ್ದಾವೆ, ಅವರು ಕೂಡ ಕಾಂಗ್ರೆಸ್ನ ಎದುರುಗಡೆ ತಲೆಬಾಗೋದಿಲ್ಲ. ಬಿಹಾರದಲ್ಲಿ RJD plus JDU strong ಆಗಿದ್ದಾರೆ, ಅವರಂತೂ ಯಾವುದೇ ಕಾರಣಕ್ಕೂ ತಲೆಬಾಗೋದಿಲ್ಲ. ವಿಶೇಷವಾಗಿ ನಿತೀಶ್ ಕುಮಾರ್ ಅಂತೂ ತಲೆಬಾಗೋದೇ ಇಲ್ಲ. ತಮಿಳುನಾಡು DMK, ಕೇರಳದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ, ಈ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಎಲ್ಲಿ ಸ್ಟ್ರಾಂಗ್ ಆಗಿದ್ದಾವೋ ಅವರು ಕಾಂಗ್ರೆಸ್ನ ಎದುರುಗಡೆ ತಲೆಬಾಗೋದಿಲ್ಲ. ಅವರು ತಲೆಬಾಗಿಲ್ಲ ಅಂದ್ರೆ ಕೇಳೋದಕ್ಕೆ ಕಾಂಗ್ರೆಸ್ನವ್ರು ರೆಡಿ ಇಲ್ಲ, ಅಥವಾ ಅವರಿಗೆ ಇವ್ರು ತಲೆಬಾಗೋದಕ್ಕೆ ರೆಡಿ ಇಲ್ಲ. ಹೀಗಾಗಿ ಆ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಇನ್ನಷ್ಟು ಸಮಸ್ಯೆ ಆಗಬಹುದು. ಇನ್ನುಳಿದಂತೆ ಈ ಹಿಂದಿ ಬೆಲ್ಟ್ ರಾಜ್ಯಗಳು, ಪ್ರಮುಖವಾಗಿ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಇಂತಹ ರಾಜ್ಯಗಳಲ್ಲೇನು, ಗುಜರಾತ್ ಇಂತಹ ರಾಜ್ಯಗಳಲ್ಲೇನು ಕಾಂಗ್ರೆಸ್ಗೆ ಅಂತ ಸಮಸ್ಯೆ ಆಗೋದಿಲ್ಲ. ಇನ್ನುಳಿದಂತೆ ಕರ್ನಾಟಕ, ತೆಲಂಗಾಣ ಇಂತಹ ರಾಜ್ಯಗಳಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಅದರ ಉಳಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ಸಮಸ್ಯೆ ಆಗುವ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿ ಯಾವ್ಯಾವ ಪಕ್ಷಗಳು ಸ್ಟ್ರಾಂಗ್ ಆಗಿದ್ದಾವೋ, ಅವ್ರು ಯಾರ್ಯಾರು INDA ಮೈತ್ರಿಕೂಟದಲ್ಲಿ ಗುರುತಿಸ್ಕೊಂಡಿದ್ದಾರೋ ಅವರು ಒಂದಷ್ಟು ಮಂದಿ ಹೊರಗಡೆ ಬಂದರೂ ಕೂಡ ಅಚ್ಚರಿ ಇಲ್ಲ. ಹೀಗಾಗಿ ಈಗ ಇರುವಂತಹ ಪ್ರಶ್ನೆ ಅಂದ್ರೆ, ಚುನಾವಣೆ ಬರುವವರೆಗೂ ಕೂಡ INDA ಮೈತ್ರಿಕೂಟ ಹೀಗೆ ಇರುತ್ತಾ ಅಥವಾ ಯಾವ ಸಂದರ್ಭದಲ್ಲಿ ಬೇಕಾದರೂ ಕಂಪ್ಲೀಟ್ ಛಿದ್ರ ಛಿದ್ರ ಆಗಬಹುದಾ ಅಂತ. ಒಟ್ಟಾರೆಯಾಗಿ ಚುನಾವಣೆವರೆಗೂ ಕೂಡ ಕಾದು ನೋಡಬೇಕಾಗಿದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಸದ್ಯ ಅಧಿಕೃತವಾಗಿ TMC, mamta banerjee ನೇತೃತ್ವದ TMC ಹೊರಗಡೆ ಬಂದಿದೆ. ನಿಮ್ಗೇನನ್ಸುತ್ತೆ ಬಂಧುಗಳೇ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.